ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. EduTube Kannada YouTube ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಇವತ್ತು KSET ಪರೀಕ್ಷೆ ನಡೆದಿದೆ. KSET ಪರೀಕ್ಷೆಯ ಸಾಮಾನ್ಯ ಜ್ಞಾನ ಪತ್ರಿಕೆಗೆ ಸಂಬಂಧಪಟ್ಟಂಗೆ ಅದರಲ್ಲಿ ಬಂದಿರುವಂತಹ ಪ್ರಮುಖ ಪ್ರಶ್ನೆಗಳು ಮತ್ತು ಅವುಗಳ ಸರಿಯಾದ ಉತ್ತರಗಳನ್ನು ನಾವಿವತ್ತು ನೋಡ್ತಾ ಹೋಗುವ. ಇದು ಕೀ ಆನ್ಸರ್ ಆಗಿರುತ್ತೆ, ಅಫಿಷಿಯಲ್ ಕೀ ಆನ್ಸರ್ ಅಲ್ಲ, ನಮ್ಮ ಟೀಮ್ನವರು ರೆಡಿ ಮಾಡಿರುವಂತಹ ಉತ್ತರಗಳಾಗಿರ್ತದೆ ಇದೆಲ್ಲ. ಎಸ್, ನೇರವಾಗಿ ನಾವು ಮೊದಲ ಪ್ರಶ್ನೆ ಹೋಗುವ. ಮೊದಲ ಪ್ರಶ್ನೆ ಬಂದಿದೆ, ಈ ಕೆಳಗಿನ ಸರಣಿಯಲ್ಲಿ ಮುಂದೆ ಏನು ಬರುತ್ತೆ ಅಂತ ಅವ್ರು ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಒಂದು, ಎನ್ ಪಿ ಕ್ಯೂ ಆರ್ ಸರಿಯಾಗಿರುವಂತಹ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಒಂದು ನಿರ್ದಿಷ್ಟ ಭಾಷೆಯಲ್ಲಿ ಕಾಪಿಯನ್ನ ಹೀಗೆ ಬರೀತಾರೆ, ಅದನ್ನ ಟಿ ಅನ್ನ ಹೇಗೆ ಬರೀತಾರೆ ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಮೂರು. ಸೊ ಇನ್ನು ನಾವು ನೇರವಾಗಿ ಮುಂದಿನ ಪ್ರಶ್ನೆ ಹೋಗುವ. ಮೂರನೇ ಪ್ರಶ್ನೆಗೆ ಡಿ ಎಪ್ಪತ್ತೈದು ಕಿಲೋಮೀಟರ್ ಪ್ರತಿ ಗಂಟೆಗೆ ಅದು ಚಲಿಸಬೇಕಾಗತ್ತೆ. ಇನ್ನು ನಾಲ್ಕನೆಯ ಪ್ರಶ್ನೆ ಇದೆ, ನಾಲ್ಕು ವರ್ಷಗಳಲ್ಲಿ ಒಂದು ಮೊತ್ತವು ಚಕ್ರಬಡ್ಡಿ ದರದಲ್ಲಿ ತಾನಾಗಿಯೇ ದ್ವಿಗುಣಗೊಂಡರೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳ್ತಾರೆ. ಆಪ್ಷನ್ ಎ ಏನಿದೆ ಅಂತಂದ್ರೆ, ಸಾರಿ ಹೇಳಿಕೆ ಎ ಏನಿದೆ ಅಂದ್ರೆ, ಆ ಮೊತ್ತವು ತಾನಾಗಿ ನಾಲ್ಕು ಪಟ್ಟು ಹೆಚ್ಚಾಗಲು ಎಂಟು ವರ್ಷಗಳನ್ನು ತಗೊಳ್ಳುತ್ತೆ. ಆ ಮೊತ್ತವು ತಾನಾಗಿ ಎಂಟು ಪಟ್ಟಾಗಲು ಹನ್ನೆರಡು ವರ್ಷ ತಗೊಳ್ಳುತ್ತೆ. ಆ ಮೊತ್ತವು ತಾನಾಗಿ ಹದಿನಾರು ಪಟ್ಟು ಹೆಚ್ಚಾಗಲು ಹದಿನಾರು ವರ್ಷಗಳನ್ನು ತಗೊಳ್ಳುತ್ತೆ. ಆಪ್ಷನ್ ಹೇಳಿಕೆ ಡಿ ಏನಿದೆ ಅಂದ್ರೆ, ಆ ಮೊತ್ತವು ತಾನಾಗಿ ಮೂವತ್ತೆರಡು ಪಟ್ಟು ಹೆಚ್ಚಾಗಲು ಇಪ್ಪತ್ತು ವರ್ಷಗಳು ಬೇಕಾಗ್ತದೆ ಅಂತ ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ಅಂತಂದ್ರೆ ಒಂದು, ಆಪ್ಷನ್ ಒಂದು. ಇಲ್ಲಿ ಎಲ್ಲಾ ಹೇಳಿಕೆಗಳು ಸರಿಯಾಗಿದ್ದಾವೆ. ಸೊ ತಾರ್ಕಿಕವಾಗಿ ಲಭ್ಯವಿರುವಂತಹ ಆಯ್ಕೆಗಳಲ್ಲಿ ಈ ಎಲ್ಲ ಹೇಳಿಕೆಗಳು ಸರಿಯಾಗಿದ್ದಾವೆ. ಇನ್ನೊಂದು ಪ್ರಶ್ನೆಗೆ ನಾವು ಹೋಗುವ. ಮುಂದಿನ ಪ್ರಶ್ನೆ ಬಂದಿದೆ, ಒಂದು ಗ್ರಂಥಾಲಯವು ಭಾನುವಾರಗಳಂದು ಸರಾಸರಿ ನಾಲ್ಕುನೂರು ಸಂದರ್ಶಕರನ್ನು ಹಾಗೂ ಬೇರೆ ಬೇರೆ ದಿನಗಳಂದು ನೂರು ಸಂದರ್ಶಕರನ್ನು ಹೊಂದಿದೆ. ಶನಿವಾರದಿಂದ ಆರಂಭವಾಗುವ ಮೂವತ್ತು ದಿನಗಳಿರುವ ಒಂದು ತಿಂಗಳಿನಲ್ಲಿ ದಿನವೊಂದರ ಸರಾಸರಿ ಸಂದರ್ಶಕರ ಸಂಖ್ಯೆ ಎಷ್ಟು ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಎರಡು, ನೂರ ಐವತ್ತು. ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು. ಇನ್ನು ಆರನೇ ಪ್ರಶ್ನೆಗೆ ನಾವು ನೇರವಾಗಿ ಹೋಗುವ. ಆರನೇ ಪ್ರಶ್ನೆ ಇದೆ, ಇದು ಕೋಡಿಂಗ್ ಮತ್ತು ಡಿ ಕೋಡಿಂಗ್ಗೆ ಸಂಬಂಧಪಟ್ಟಂಗಿದೆ. ಒಂದು ನಿರ್ದಿಷ್ಟ ಸಾಂಕೇತಿಕ ಭಾಷೆಯಲ್ಲಿ ಥ್ರೆಟ್ ಅನ್ನ R H T T A E ಅಂತ ಬರೆಯಲಾಗಿದೆ. ಹಾಗಾದ್ರೆ ಇಲ್ಲಿ P E A R L Y ಅನ್ನ ಅದೇ ಸಂಕೇತದಲ್ಲಿ ನಾವು ಹೆಂಗೆ ಬರೀಬಹುದು ಅಂತ ಅವ್ರು ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಮೂರು, A E P Y L R ಅಂತ ಅದನ್ನ ಬರೀತಾರೆ. ಇನ್ನು ಏಳನೇ ಪ್ರಶ್ನೆ ಏನಿದೆ ಅಂದ್ರೆ, ತ್ರಿಭುಜವು ವೈದ್ಯರನ್ನು, ವೃತ್ತವು ಆಟಗಾರರನ್ನು ಮತ್ತು ಆಯತವು ಕಲಾವಿದರನ್ನ ಪ್ರತಿನಿಧಿಸುತ್ತೆ. ಹಾಗಾದ್ರೆ ಯಾವ ಸಂಖ್ಯೆಯ ಆಟಗಾರರೂ ಅಲ್ಲದ, ವೈದ್ಯರೂ ಅಲ್ಲದ ಕಲಾವಿದರನ್ನ ಪ್ರತಿನಿಧಿಸುತ್ತೆ ಅಂತ ಪ್ರಶ್ನೆ ಇದೆ. ಅದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂದ್ರೆ ಒಂದು. ಏಳನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಯ್ಕೆ ಒಂದು. ಇನ್ನು ಎಂಟನೇ ಪ್ರಶ್ನೆಗೆ ನಾವು ನೇರವಾಗಿ ಹೋಗುವ. ಈ ಕೆಳಗಿನ ಪ್ರಶ್ನೆಯನ್ನು ಉತ್ತರಿಸಲು ಕೆಳಗೆ ನೀಡಿರುವ ಮಾಹಿತಿಯನ್ನು ಪರಿಗಣಿಸಿ. A B C D E F ಮತ್ತು ಜಿ ಎಂಬ ಏಳು ವಿದ್ಯಾರ್ಥಿಗಳು ಸರಣಿ ಪರೀಕ್ಷೆಗಳನ್ನು ತಗೋತಾರೆ. ಬಿ ಯಾವುದೇ ಇಬ್ಬರು ವಿದ್ಯಾರ್ಥಿಗಳು ಒಂದೇ ರೀತಿಯ ಅಂಕಗಳನ್ನು ಪಡೆದಿಲ್ಲ. ಜಿ ಯು ಯಾವಾಗಲೂ ಎಗಿಂತ ಹೆಚ್ಚು ಅಂಕಗಳನ್ನು ಗಳಿಸ್ತಾನೆ. ಡಿ ಎ ಯು ಯಾವಾಗಲೂ ಬಿಗಿಂತ ಹೆಚ್ಚು ಅಂಕ ಗಳಿಸ್ತಾನೆ. ಇ ಪ್ರತಿ ಬಾರಿಯೂ ಸಿ ಅತ್ಯಂತ ಹೆಚ್ಚು ಅಂಕ ಗಳಿಸುತ್ತಾನೆ ಮತ್ತು ಇ ಯು ಅತ್ಯಂತ ಕಡಿಮೆ ಅಂಕ ಗಳಿಸುತ್ತಾನೆ, ಅಥವಾ ಪರ್ಯಾಯವಾಗಿ ಡಿ ಯು ಅತ್ಯಂತ ಹೆಚ್ಚು ಅಂಕ ಗಳಿಸುತ್ತಾನೆ ಮತ್ತು ಎಫ್ ಅಥವಾ ಬಿ ಯು ಅತ್ಯಂತ ಕಡಿಮೆ ಅಂಕ ಗಳಿಸುತ್ತಾರೆ. ಒಂದು ವೇಳೆ ಜಿ ಯು ಐದನೇ ರ್ಯಾಂಕ್ ಪಡೆದರೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿ ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂತಂದ್ರೆ ಆಪ್ಷನ್ ಒಂದು ಡಿ ಯು ಅತ್ಯಂತ ಹೆಚ್ಚು ಅಂಕ ಗಳಿಸ್ತಾನೆ. ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಒಂದು ಡಿ ಯು ಅತ್ಯಂತ ಹೆಚ್ಚು ಅಂಕ ಗಳಿಸ್ತಾನೆ. ನೋಡಿ, ಇದು ಅಫಿಷಿಯಲ್ ಕೀ ಆನ್ಸರ್ ಅಲ್ಲ, ನಮ್ಮ ಟೀಮ್ನವರು ರೆಡಿ ಮಾಡಿಕೊಟ್ಟಿರ್ತಕ್ಕಂಥ ಕೀ ಉತ್ತರಗಳು. ನಾವು ನೇರವಾಗಿ ಕೀ ಉತ್ತರಗಳನ್ನ ಹೇಳ್ತಾ ಹೋಗ್ತಾ ಇದೀವಿ, ಯಾಕಂದ್ರೆ ವಿವರಣೆಯನ್ನ ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿರುವಂತಹ ವಿವರಣೆಯನ್ನು ಮುಂದಿನ ತರಗತಿಗಳಲ್ಲಿ ನಾವು ಕೊಡ್ತಾ ಹೋಗ್ತೀವಿ. ನೇರವಾಗಿ ನಾವು ಒಂಬತ್ತನೆಯ ಪ್ರಶ್ನೆಗೆ ಹೋಗುವ. ಇದು ದಿಕ್ಕು ಮತ್ತು ದೂರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಇದೆ. ಒಬ್ಬ ಪೊಲೀಸನು ಇಪ್ಪತ್ತು ಕಿಲೋಮೀಟರ್ ಪೂರ್ವಕ್ಕೆ ಹೋಗ್ತಾನೆ ಮತ್ತು ದಕ್ಷಿಣಕ್ಕೆ ತಿರುಗಿ ಮೂವತ್ತು ಕಿಲೋಮೀಟರ್ ಸಾಗ್ತಾನೆ. ತದನಂತರ ಪುನಃ ತನ್ನ ಎಡಕ್ಕೆ ತಿರುಗಿ ಹತ್ತು ಕಿಲೋಮೀಟರ್ ಸಾಗ್ತಾನೆ. ಅವನು ಆರಂಭದ ಬಿಂದುವಿನಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಒಂದು. ಒಂಬತ್ತನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಒಂದು. ಇನ್ನು ಹತ್ತನೇ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಸಮಸ್ಯಾ ರೇಖಾಚಿತ್ರಗಳು ಈ ಕೆಳಗಿನಂಗೆ ಇವೆ. ಆಮೇಲೆ ಉತ್ತರದ ರೇಖಾಚಿತ್ರಗಳನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಸಮಸ್ಯಾ ಚಿತ್ರದಿಂದ ನಿರ್ಧಾರವಾಗುವ ಸರಣಿಯನ್ನು ಮುಂದುವರಿಸುವ ಸರಿಯಾದ ಉತ್ತರ ರೇಖಾಚಿತ್ರ ಯಾವುದು ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂದ್ರೆ ಆಪ್ಷನ್ ಡಿ. ಆಪ್ಷನ್ ಡಿ ಏನಿದೆ, ಈ ಚಿತ್ರ ಇದೆಯಲ್ಲ, ಇದು ಸರಿಯಾಗಿರುವಂತಹ ಉತ್ತರ. ಇನ್ನು ನೆಕ್ಸ್ಟ್ ನಾವು ಮುಂದಿನ ಪ್ರಶ್ನೆ ಹೋಗುವ. ಪೈ ಚಾರ್ಟ್ಗೆ ಸಂಬಂಧಪಟ್ಟಂಗೆ ಪ್ರಶ್ನೆ ಇದೆ, ಹೌದಾ? ದತ್ತಾಂಶ ವಿಶ್ಲೇಷಣೆಗೆ ಸಂಬಂಧಪಟ್ಟಂಗೆ ಒಂದು ಪ್ರಶ್ನೆ ಇದೆ ಇದು. ಕೆಳಗಿನ ಪೈ ಚಾರ್ಟ್ ಮತ್ತು ಸ್ತಂಭ ಬಾರ್ ರೇಖಾಚಿತ್ರವನ್ನು ಅಧ್ಯಯನ ಮಾಡಿ ಕೆಳಗಿನ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡ್ತಾ ಹೋಗಬೇಕಾಗತ್ತೆ. ಇಲ್ಲಿ ಶಾಲೆಯಲ್ಲಿನ ಹುಡುಗರ ಸಂಖ್ಯೆ, ಬಿ ಶಾಲೆಯಲ್ಲಿನ ಹುಡುಗಿಯರ ಸಂಖ್ಯೆ ಮತ್ತು ಈ ಶಾಲೆಯಲ್ಲಿನ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಅನುಪಾತ ಎಷ್ಟು ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂತಂದ್ರೆ ಮೊದಲನೇದು ಮೊದಲನೇದು ಸರಿಯಾಗಿರುವಂತಹ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ ಏನಿದೆ ಅಂತಂದ್ರೆ, ಕೆಳಗಿನ ಕೋಷ್ಟಕವು ಆರು ವಿಭಿನ್ನ ತಿಂಗಳುಗಳಲ್ಲಿ ಎ ಮತ್ತು ಬಿ ಎಂಬ ಎರಡು ಪಟ್ಟಣಗಳಲ್ಲಿ ಮಾರಾಟವಾದ ಉತ್ಪನ್ನಗಳ ವಸ್ತುಗಳ ಸಂಖ್ಯೆಯನ್ನು ನೀಡುತ್ತೆ. ಇಲ್ಲಿ ತಿಂಗಳು ಕೊಟ್ಟಿದ್ದಾರೆ, ಇದೆಲ್ಲ ಮಾಹಿತಿ ಇದೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏಪ್ರಿಲ್ನಲ್ಲಿ ಪಟ್ಟಣ ಬಿ ನಲ್ಲಿ ಮಾರಾಟವಾಗಿರುವಂತಹ ವಸ್ತುಗಳು ಅದೇ ತಿಂಗಳಿನಲ್ಲಿ ಪಟ್ಟಣ ಎ ನಲ್ಲಿ ಮಾರಾಟವಾದ ವಸ್ತುಗಳಿಗಿಂತ ಎಷ್ಟು ಶೇಕಡ ಹೆಚ್ಚು ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ನಲವತ್ತು ಶೇಕಡ ಹೆಚ್ಚು. ಇನ್ನು ಹದಿಮೂರನೇ ಪ್ರಶ್ನೆಗೆ ನಾವು ನೇರವಾಗಿ ಹೋಗುವ. ಇದು ಪರೀಕ್ಷೆ ಮತ್ತು ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂಗಿದೆ. ಆರು ವಿದ್ಯಾರ್ಥಿಗಳು ಅವರು ಪರೀಕ್ಷೆಗಳಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ರಂತೆ ಏರಿಕೆ ಕ್ರಮದಲ್ಲಿ ರ್ಯಾಂಕ್ ಪಡೆದಿದ್ದಾರೆ. ಪ್ರತಿ ವಿದ್ಯಾರ್ಥಿಯ ಅಂಕಗಳಿಗೆ ಎರಡು ಕ್ರಮಾಂಕಗಳನ್ನು ಸೇರಿಸಿದರೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳ್ತಾರೆ. ಪ್ರತಿ ವಿದ್ಯಾರ್ಥಿಯ ರ್ಯಾಂಕ್ ಅನ್ನು ಎರಡರಿಂದ ಕೊಡಲಾಗಿದೆ. ಪ್ರತಿ ವಿದ್ಯಾರ್ಥಿಯ ರ್ಯಾಂಕ್ ಹಾಗೆ ಇರುತ್ತೆ. ಪ್ರತಿ ವಿದ್ಯಾರ್ಥಿಯ ರ್ಯಾಂಕ್ ಮೂಲ ರ್ಯಾಂಕ್ಗಿಂತ ಕಡಿಮೆ ಆಗುತ್ತೆ. ಪ್ರತಿ ವಿದ್ಯಾರ್ಥಿಯ ರ್ಯಾಂಕ್ ಬದಲಾಗುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂದ್ರೆ ಆಪ್ಷನ್ ಎರಡು, ಪ್ರತಿ ವಿದ್ಯಾರ್ಥಿಯ ರ್ಯಾಂಕ್ ಹಾಗೆ ಇರುತ್ತೆ. ಇನ್ನು ಹದಿನಾಲ್ಕನೇ ಪ್ರಶ್ನೆಗೆ ನಾವು ನೇರವಾಗಿ ಹೋಗುವ. ಒಂದು ನಿರ್ದಿಷ್ಟ ನೋವಿನಿಂದ ಬಳಲುತ್ತಿರುವ ಐನೂರು ರೋಗಿಗಳ ಒಂದು ಸಮೀಕ್ಷೆಯನ್ನು ಮಾಡಲಾಗಿದೆ ಎಂದು ಭಾವಿಸೋಣ. ಅಧ್ಯಯನದ ಉದ್ದೇಶವು ಅಂಥ ಎಲ್ಲಾ ರೋಗಿಗಳಲ್ಲಿ ನೋವಿಗಾಗಿ ಎರಡು ಔಷಧಿಗಳನ್ನ ಬಳಕೆಯನ್ನು ತಿಳಿಯುವುದಾಗಿದೆ. ಈ ಕೆಳಗಿನ ಮಾಹಿತಿಯನ್ನು ಪಡೆಯಲಾಗಿದೆ. ಐನೂರು ರೋಗಿಗಳಲ್ಲಿ ಅರವತ್ತು ಪರ್ಸೆಂಟ್ ಮಹಿಳೆಯರಿದ್ದಾರೆ. ಇವರಲ್ಲಿ ನಲವತ್ತೈದು ಪರ್ಸೆಂಟ್ ಮಂದಿ ಔಷಧಿ ಒಂದನ್ನು ಉಪಯೋಗಿಸ್ತಾರೆ. ಆದಾಗ್ಯೂ ಒಟ್ಟು ರೋಗಿಗಳಲ್ಲಿ ಐವತ್ತು ಪರ್ಸೆಂಟ್ ಮಂದಿ ಔಷಧಿ ಒಂದನ್ನು ಉಪಯೋಗಿಸ್ತಾರೆ. ಶೇಕಡ ಎಷ್ಟು ಪುರುಷರು ಮತ್ತು ಮಹಿಳೆಯರು ಕ್ರಮವಾಗಿ ಔಷಧಿ ಒಂದನ್ನು ಉಪಯೋಗಿಸ್ತಾರೆ ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ನಾಲ್ಕು, ಮೂವತ್ಮೂರು ಪರ್ಸೆಂಟ್ ಮತ್ತು ಇಪ್ಪತ್ನಾಲ್ಕು ಪರ್ಸೆಂಟ್. ಇನ್ನು ನಾವು ನೇರವಾಗಿ ಹದಿನೈದನೇ ಪ್ರಶ್ನೆಗೆ ಹೋಗುವ. ಕೆಳಗಿನ ಗ್ರಾಫ್ ಒಂದು ವರ್ಷದಲ್ಲಿ ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಉತ್ತೀರ್ಣರಾದ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಪ್ರತಿನಿಧಿಸುತ್ತೆ. ಸೊ ಇಲ್ಲಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರವನ್ನು ನಾವು ನೋಡ್ತಾ ಹೋಗುವ. ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವಂತಹ ವಿದ್ಯಾರ್ಥಿಗಳ ಶೇಕಡ ಸರಾಸರಿ ಎಷ್ಟು ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ನಾಲ್ಕು, ಅರವತ್ತು ಪರ್ಸೆಂಟ್. ಅರವತ್ತು ಪರ್ಸೆಂಟ್ ಸರಿಯಾಗಿರುವಂತಹ ಉತ್ತರ. ಇನ್ನು ನೆಕ್ಸ್ಟ್ ನಾವು ಮುಂದಿನ ಪ್ರಶ್ನೆಗೆ ಹೋಗುವ. ಹದಿನಾರನೇ ಪ್ರಶ್ನೆಗೆ ಇದು ಹೊಂದಿಸಿ ಬರೆ ಅಂತ ಇದೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಯಾವುದು ಅಂತಂದ್ರೆ ಆಪ್ಷನ್ ಒಂದು, ಆಪ್ಷನ್ ಒಂದು ಸರಿಯಾಗಿರುವಂತಹ ಉತ್ತರ. ಇನ್ನು ಹದಿನೇಳನೇ ಪ್ರಶ್ನೆಯನ್ನು ನಾವು ನೋಡ್ತಾ ಹೋಗುವ. ಇಮೇಲ್ನಲ್ಲಿ ಸಿ ಸಿ ಮತ್ತು ಬಿ ಸಿ ಸಿಗಳ ಬಗ್ಗೆ ಯಾವ ಹೇಳಿಕೆ ಸರಿ ಅಂತ ಹೇಳ್ತಾರೆ. ಸಿ ಸಿ ಸ್ವೀಕರಿಸಿದವರು ಉತ್ತರಿಸಲು ಸಾಧ್ಯವಿಲ್ಲ. ಸಿ ಸಿ ಸ್ವೀಕರಿಸಿದವರು ಇತರ ಸಿ ಸಿ ಮತ್ತು ಬಿ ಸಿ ಸಿಗಳ ವಿಳಾಸಗಳನ್ನು ನೋಡಬಹುದು. ಬಿ ಸಿ ಸಿಯನ್ನು ನಾವು ಮಾತ್ರ ಕ್ಯಾಶುವಲ್ ಇಮೇಲ್ಗಾಗಿ ಬಳಸಲಾಗುತ್ತೆ. ಬಿ ಸಿ ಸಿ ಪಡೆದವರು ಇತರ ಎಲ್ಲಾ ಸ್ವೀಕರಿಸಿದವರಿಂದ ಮರೆ ಮಾಡಲ್ಪಟ್ಟಿರುತ್ತಾರೆ ಅಂತ ಹೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂತಂದ್ರೆ ಆಪ್ಷನ್ ಮೂರು, ಎರಡು ಮತ್ತು ನಾಲ್ಕು ಸರಿಯಾಗಿವೆ. ಇನ್ನು ಹದಿನೆಂಟನೇ ಪ್ರಶ್ನೆಗೆ ನಾವು ನೇರವಾಗಿ ಹೋಗುವ. ಹದಿನೆಂಟನೇ ಪ್ರಶ್ನೆ ಬಂದಿದೆ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಹೈಪರ್ ಪಠ್ಯ, ಹೈಪರ್ ಟೆಕ್ಸ್ಟ್ ಎನ್ನುವುದು ಇತರ ಪಠ್ಯಗಳಿಗೆ ಲಿಂಕ್ಗಳನ್ನು ಒಳಗೊಂಡಿರುವ ಪಠ್ಯವಾಗಿದೆ. W W W hyper text ಆಧಾರಿತವಾಗಿದೆ. ಇದು ಬಳಕೆದಾರರಿಗೆ ಹೈಪರ್ ಲಿಂಕ್ಗಳನ್ನು ಕ್ಲಿಕ್ ಮಾಡುವ ಮೂಲಕ ವೆಬ್ ಪೇಜ್ಗಳ ನಡುವೆ ನಿರ್ದೇಶಿಸಲು, ನ್ಯಾವಿಗೇಟ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಸರಿಯಾದ ಉತ್ತರವನ್ನು ಆರಿಸಿ ಅಂತ ಹೇಳ್ತಾರೆ. ಎಸ್ ಒನ್ ಮಾತ್ರ ಸರಿಯಾಗಿದೆ, ಎಸ್ ಟು ಮಾತ್ರ ಸರಿ ಇದೆ, ಎಸ್ ಒನ್ ಮತ್ತು ಎಸ್ ಟು ಎರಡೂ ಸರಿಯಾಗಿವೆ, ಎಸ್ ಒನ್ ಮತ್ತು ಎಸ್ ಟು ಎರಡೂ ತಪ್ಪಾಗಿವೆ ಅಂತ ಹೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂತಂದ್ರೆ ಆಪ್ಷನ್ ಮೂರು, ಎಸ್ ಒನ್ ಮತ್ತು ಎಸ್ ಟು ಎರಡೂ ಸರಿಯಾಗಿವೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯನ್ನು ಉತ್ತಮಗೊಳಿಸುವ I C ಟಿಯ ಉತ್ತಮ ಬಳಕೆ ಯಾವುದು ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಪ್ರೊಜೆಕ್ಟರ್ಗಳಲ್ಲಿ ಟಿಪ್ಪಣಿಗಳನ್ನು ತೋರಿಸುವುದು, ಗೃಹ ಕಾರ್ಯವನ್ನು ಇಮೇಲ್ ಮೂಲಕ ಕಳುಹಿಸುವುದು, ಪ್ರತಿ ವಿದ್ಯಾರ್ಥಿಯು ತನ್ನ ಮಟ್ಟಕ್ಕೆ ತಕ್ಕಂತೆ ಕಲಿಕೆಗೆ ಸಹಾಯ ಮಾಡುವ ಕಲಿಕೆ ಆ್ಯಪ್ಗಳನ್ನು ಬಳಸುವುದು, ಪಠ್ಯಪುಸ್ತಕದ ಬದಲಿಗೆ ಈ ಪುಸ್ತಕಗಳಿಂದ ಓದೋದು. ಎಸ್, ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂತಂದ್ರೆ ಆಪ್ಷನ್ ಮೂರು. ಆಪ್ಷನ್ ಮೂರು ಏನಿದೆ ಇದು ಸರಿಯಾಗಿರುವಂತಹ ಉತ್ತರ. ಪ್ರತಿ ವಿದ್ಯಾರ್ಥಿಯು ತನ್ನ ಮಟ್ಟಕ್ಕೆ ತಕ್ಕಂತೆ ಕಲಿಕೆಗೆ ಸಹಾಯ ಮಾಡುವ ಕಲಿಕೆ ಆ್ಯಪ್ಗಳನ್ನು ಬಳಸೋದು. ಇನ್ನು ನಾವು ನೇರವಾಗಿ ಇಪ್ಪತ್ತನೇ ಪ್ರಶ್ನೆಗೆ ಹೋಗುವ. ಇಪ್ಪತ್ತನೆಯ ಪ್ರಶ್ನೆ ಬಂದಿದೆ. ಏನ್ ಇಪ್ಪತ್ತನೇ ಪ್ರಶ್ನೆ ಅಂತಂದ್ರೆ ಗೂಗಲ್ ಫಾರ್ಮ್ಗಳ ಯಾವ ವಿಶಿಷ್ಟ ಲಕ್ಷಣವು ಅದನ್ನು ಸಮೀಕ್ಷೆಗಳಿಗೆ ಸೂಕ್ತವಾಗಿಸುತ್ತದೆ ಅಂತ ಕೇಳ್ತಾರೆ. ಒಂದು, I P ವಿಳಾಸದ ಆಧಾರದ ಮೇಲೆ ಪ್ರತಿಕ್ರಿಯೆ ನಿರ್ಬಂಧಿಸುವ ಸಾಮರ್ಥ್ಯ ಇದೆ. ಬಹು ಆಯ್ಕೆ ಚೆಕ್ ಬಾಕ್ಸ್ಗಳ ಪ್ರಕಾರ ಪ್ರಶ್ನೆಗಳನ್ನು ಬದಲಿಸುವುದು, ಬಹು ಆಯ್ಕೆ ಚೆಕ್ ಬಾಕ್ಸ್ಗಳ ಪ್ರಕಾರ ಪ್ರಶ್ನೆಗಳನ್ನು ಬೆಂಬಲಿಸುವುದು, ಸ್ವಯಂಚಾಲಿತವಾಗಿ ಪ್ರತಿಕ್ರಿಯೆಗಳಲ್ಲಿ ಕೃತಿಚೌರ್ಯವನ್ನ ಪ್ಲಾಗಿಯಾರಿಸಮ್ ಅನ್ನ ಪತ್ತೆ ಹಚ್ಚುವಿಕೆ, ಪ್ರತಿಕ್ರಿಯೆದಾರರೊಂದಿಗೆ ವಿಡಿಯೋ ಸಂವಾದ ನಡೆಸಲು ಬೆಂಬಲಿಸುವುದು ಅಂತ ಇದೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂತಂದ್ರೆ ಆಪ್ಷನ್ ಎರಡು, ಬಹು ಆಯ್ಕೆ ಮತ್ತು ಚೆಕ್ ಬಾಕ್ಸ್ಗಳ ಪ್ರಕಾರ ಪ್ರಶ್ನೆಗಳನ್ನ ಬೆಂಬಲಿಸೋದ್ರಿಂದ ಗೂಗಲ್ ಫಾರ್ಮ್ಗಳು ಏನಾಗಿದ್ದಾವೆ ಅಂತಂದ್ರೆ ಅದನ್ನ ಸಮೀಕ್ಷೆಗೆ ನಾವು ಸೂಕ್ತವಾಗಿ ಬಳಕೆ ಮಾಡ್ಕೋಬಹುದು. ಇನ್ನು ಮುಂದಿನ ಪ್ರಶ್ನೆ ಹೋಗುವ. ಇಪ್ಪತ್ತೊಂದನೇ ಪ್ರಶ್ನೆ ಬಂದಿದೆ. ಇಪ್ಪತ್ತೊಂದನೇ ಪ್ರಶ್ನೆ ಏನು ಅಂದ್ರೆ ಜೈವ ವೈದ್ಯಕೀಯ ತ್ಯಾಜ್ಯ ನಿರ್ವಹಣಾ ನಿಯಮಗಳು ಎರಡ್ ಸಾವಿರದ ಹದಿನಾರರ ಪ್ರಕಾರ ಗಾಜಿನ ಸಾಮಾನುಗಳು ಮತ್ತು ದೇಹದಲ್ಲಿ ಸೇರಿಸುವ ಲೋಹದ ಸಾಮಗ್ರಿಗಳನ್ನು ಡ್ಯಾಶ್ ಡ್ಯಾಶ್ ರಲ್ಲಿ ಸಂಗ್ರಹಿಸಬೇಕು ಅಂತ ಹೇಳ್ತಾರೆ. ಒಂದು, ನೀಲಿ ಬಣ್ಣದ ಗುರುತುಗಳಿರುವ ಕಾರ್ಡ್ಬೋರ್ಡ್ ಪಟ್ಟಿಗಳಲ್ಲಿ, ಹಳದಿ ಬಣ್ಣದ ಡಬ್ಬಗಳಲ್ಲಿ, ಚುಚ್ಚಲಾಗದ, ಸೋರಿಕೆಯಾಗದ, ವಿರೂಪಗೊಳಿಸಲಾಗದ ಬಿಳಿ ಡಬ್ಬಗಳಲ್ಲಿ, ಆಟೋಕ್ಲೇವ್ ಸುರಕ್ಷಿತ ಪ್ಲಾಸ್ಟಿಕ್ ಚೀಲಗಳು ಅಥವಾ ಡಬ್ಬಗಳಲ್ಲಿ ಅಂತ ಇದೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂದ್ರೆ ಆಯ್ಕೆ ಒಂದು, ನೀಲಿ ಬಣ್ಣದ ಗುರುತುಗಳಿರುವ ಕಾರ್ಡ್ ಬೋರ್ಡ್ ಪಟ್ಟಿಗಳಲ್ಲಿ ಇವುಗಳನ್ನು ನಾವು ಸಂಗ್ರಹ ಮಾಡಬೇಕು. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ ಹೋಗುವ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ವಿಪತ್ತು ನಿರ್ವಹಣಾ ಕಾಯ್ದೆಯನ್ನು ಸಂಸತ್ತು ಎರಡ್ ಸಾವಿರದ ಐದರಲ್ಲಿ ಅಂಗೀಕರಿಸಿದೆ. ಗೃಹ ಮಂತ್ರಿ ಕೇಂದ್ರ ಗೃಹ ಮಂತ್ರಿಯವರು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರವು ಉಪಾಧ್ಯಕ್ಷರನ್ನು ಸೇರಿದಂತೆ ಒಂಬತ್ತಕ್ಕಿಂತ ಹೆಚ್ಚು ಸಂಖ್ಯೆಯ ಸದಸ್ಯರನ್ನು ಹೊಂದಿರಬಾರದು. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಸದಸ್ಯರ ಅವಧಿ ಐದು ವರ್ಷ ಆಗಿರುತ್ತೆ. ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಪ್ರಶ್ನೆ ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ನಾಲ್ಕು, ಎ, ಬಿ, ಸಿ ಮತ್ತು ಡಿ, ನಾಲ್ಕು ಹೇಳಿಕೆಗಳು ಸರಿಯಾಗಿವೆ. ನೆಕ್ಸ್ಟ್ ನಾವು ಮುಂದಿನ ಪ್ರಶ್ನೆ ಹೋಗುವ ಇಪ್ಪತ್ಮೂರನೇ ಪ್ರಶ್ನೆಗೆ. ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿಯ ಗುರಿ ಹತ್ತು ಯಾವುದಕ್ಕೆ ಸಂಬಂಧಪಟ್ಟಿದೆ? ಶೂನ್ಯ ಹಸಿವು, ಅಸಮಾನತೆ ಕಡಿಮೆಗೊಳಿಸುವುದು, ಹವಾಮಾನ ಕ್ರಮ, ಗೌರವಯುತ ಉದ್ಯೋಗ ಮತ್ತು ಆರ್ಥಿಕ ಬೆಳವಣಿಗೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಎರಡು, ಅಸಮಾನತೆಯನ್ನು ಕಡಿಮೆಗೊಳಿಸುವುದು. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ನಾವು ನೇರವಾಗಿ ಹೋಗುವ. ಅರ್ತ್ ಅವರ್ಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇದೊಂದು ಹವಾಮಾನ ಬದಲಾವಣೆ ಮತ್ತು ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದ ಜಾಗೃತಿ ಕಾರ್ಯಕ್ರಮ ಆಂದೋಲನವಾಗಿದೆ. ಇದನ್ನು ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ ಯು ಎನ್ ಇ ಪಿ ಜಾರಿಗೆ ತಂತು. ಇದನ್ನು ಎರಡ್ ಸಾವಿರದ ಏಳರಲ್ಲಿ ಆಸ್ಟ್ರೇಲಿಯಾದಲ್ಲಿ ಜಾರಿಗೆ ತರಲಾಯಿತು. ಅನಗತ್ಯ ದೀಪಗಳನ್ನು ಒಂದು ಗಂಟೆ ಸ್ವಯಂ ಪ್ರೇರಿತವಾಗಿ ಆರಿಸುವುದು ಈ ಆಂದೋಲನದ ಭಾಗವಾಗಿದೆ. ಮೇಲಿನ ಹೇಳಿಕೆಗಳಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ? ಮೇಲಿನ ಎಲ್ಲವೂ ಸರಿ, ಅವುಗಳಲ್ಲಿ ಮೂರು ಮಾತ್ರ, ಅವುಗಳಲ್ಲಿ ಎರಡು ಮಾತ್ರ, ಕೇವಲ ಒಂದು ಮಾತ್ರ ಸರಿಯಾಗಿದೆ. ಸರಿಯಾಗಿರುವಂತಹ ಉತ್ತರ ಏನು ಅಂತಂದ್ರೆ ಆಯ್ಕೆ ಎರಡು, ಅವುಗಳಲ್ಲಿ ಮೂರು ಮಾತ್ರ ಸರಿಯಾಗಿವೆ. ಇನ್ನು ಇಪ್ಪತ್ತೈದನೇ ಪ್ರಶ್ನೆಗೆ ನಾವು ನೇರವಾಗಿ ಹೋಗುವ. ಅಂತಾರಾಷ್ಟ್ರೀಯ ಸೌರ ಒಕ್ಕೂಟಕ್ಕೆ ಸಂಬಂಧಪಟ್ಟಂತೆ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. I S A ಇದು ಜಾಗತಿಕ ಅಂತರ್ ಸರ್ಕಾರಿ ಸಂಸ್ಥೆಯಾಗಿದ್ದು ಇಂಗಾಲ ತಟಸ್ಥ ಭವಿಷ್ಯಕ್ಕಾಗಿ ಸೌರಶಕ್ತಿ ಅಳವಡಿಕೆಯನ್ನು ಉತ್ತೇಜಿಸಲು ಸಮರ್ಪಿಸಲಾಗಿದೆ. ಇದು ಭಾರತ ಮತ್ತು ಜರ್ಮನಿಗಳ ಮಧ್ಯದ ಸಹಯೋಗದ ಉಪಕ್ರಮವಾಗಿದೆ. I S ಎಯ ಕೇಂದ್ರ ಕಚೇರಿ ಜರ್ಮನಿಯ ಬಾನ್ನಲ್ಲಿದೆ. ಎಲ್ಲಾ ಸಾರ್ಕ್ ರಾಷ್ಟ್ರಗಳು I S ಎಯ ಸದಸ್ಯ ರಾಷ್ಟ್ರಗಳಾಗಿವೆ. ಮೇಲಿನ ಹೇಳಿಕೆಗಳಲ್ಲಿ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ನಾಲ್ಕು, ಎ ಮಾತ್ರ ಸರಿಯಾಗಿದೆ. I S A ಇದು ಜಾಗತಿಕ ಅಂತರ್ ಸರ್ಕಾರಿ ಸಂಸ್ಥೆಯಾಗಿದ್ದು ಇಂಗಾಲ ತಟಸ್ಥ ಭವಿಷ್ಯಕ್ಕಾಗಿ ಸೌರಶಕ್ತಿ ಅಳವಡಿಕೆಯನ್ನು ಉತ್ತೇಜಿಸಲು ಸಮರ್ಪಿಸಲಾಗಿದೆ. ಇದು ಮಾತ್ರ ಸರಿ. ಇಪ್ಪತ್ತಾರನೇ ಪ್ರಶ್ನೆಗೆ ಹೋಗುವ. ಕೆಳಗಿನವುಗಳಲ್ಲಿ ಯಾವುದು ಬೌದ್ಧ ಶಿಕ್ಷಣದ ಲಕ್ಷಣ ಅಲ್ಲ ಅಂತ ಕೇಳ್ತಾರೆ. ಎಲ್ಲರಿಗೂ ಮುಕ್ತವಾದ ಶಿಕ್ಷಣ, ದೈಹಿಕ ದಂಡನೆ, ಸಾಂಸ್ಥಿಕ ಶಿಕ್ಷಣ, ಉಪಸಂಪದ ಸಮಾರಂಭ ಅಂತ ಹೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಎರಡು, ದೈಹಿಕ ದಂಡನೆ, ಇದು ಬೌದ್ಧ ಶಿಕ್ಷಣದ ಲಕ್ಷಣ ಅಲ್ಲ. ಇನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ ಇಪ್ಪತ್ತೇಳನೇ ಪ್ರಶ್ನೆ. ಸ್ವಾತಂತ್ರ್ಯೋತ್ತರ ಕಾಲದ ಶಿಕ್ಷಣ ನೀತಿ ಮತ್ತು ಅವುಗಳ ವರ್ಷಗಳನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸರಿಯಾಗಿರುವಂತಹ ಉತ್ತರ ಏನು ಅಂತಂದ್ರೆ ವಿಶ್ವವಿದ್ಯಾಲಯ ಶಿಕ್ಷಣ ಆಯೋಗ, ಪ್ರೌಢ ಶಿಕ್ಷಣ ಆಯೋಗ, ಭಾರತೀಯ ಶಿಕ್ಷಣ ಆಯೋಗ, ಪ್ರಥಮ ರಾಷ್ಟ್ರೀಯ ಶಿಕ್ಷಣ ಆಯೋಗ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ನಾಲ್ಕು, ಆಪ್ಷನ್ ನಾಲ್ಕು ಸರಿಯಾಗಿರುವಂತಹ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ಹೋಗುವ ನಾವು ಇಪ್ಪತ್ತೆಂಟನೇ ಪ್ರಶ್ನೆಗೆ. ಕೆಳಗಿನ ಸರ್ಕಾರದಿಂದ ಸ್ಥಾಪಿತವಾದ ಸಂಶೋಧನಾ ಸಂಸ್ಥೆಗಳನ್ನು ಪಟ್ಟಿ ಒಂದು ಮತ್ತು ಅವುಗಳ ಕಾರ್ಯದೊಂದಿಗೆ ಹೊಂದಿಸಿರಿ ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಯಾವುದು ಅಂತಂದ್ರೆ ಇಪ್ಪತ್ತೆಂಟನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಯಾವುದು ಅಂದ್ರೆ ಆಪ್ಷನ್ ಒಂದು.
ಆಪ್ಷನ್ ಒಂದು ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ನಾವು ಮುಂದಿನ ಪ್ರಶ್ನೆಗೆ ಹೋಗುವ. ಗುಣಮಟ್ಟದ ಮಾನದಂಡಗಳನ್ನು ಖಾತ್ರಿಪಡಿಸಲು ತಾಂತ್ರಿಕ ಕಾರ್ಯಕ್ರಮಗಳನ್ನು ಮೌಲ್ಯೀಕರಿಸುವ ಮತ್ತು ಮಾನ್ಯತೆ ನೀಡುವ ಜವಾಬ್ದಾರಿಯನ್ನು ಹೊಂದಿರುವ ಮಂಡಳಿ ಯಾವುದು ಅಂತ ಕೇಳ್ತಾರೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಯಾವುದು ಅಂತಂದ್ರೆ ಆಪ್ಷನ್ ಮೂರು N B A. N B A ಸರಿಯಾಗಿರುವಂತಹ ಉತ್ತರ. ಮೂವತ್ತನೇ ಪ್ರಶ್ನೆ ನೋಡ್ತಾ ಹೋಗುವ. ಮೌಲ್ಯಯುತ ಶಿಕ್ಷಣದ ಪ್ರಮುಖ ಅಂಶಗಳು: ಚಾರಿತ್ರ್ಯ ನಿರ್ಮಾಣ, ಮನೋಜನ್ಯ ಚಲನೆಯ ಅಭಿವೃದ್ಧಿ, ನೈತಿಕ ನಿರ್ಣಯ ತೆಗೆದುಕೊಳ್ಳುವಿಕೆ, ಜ್ಞಾನಾತ್ಮಕ ಅಭಿವೃದ್ಧಿ, ರಾಷ್ಟ್ರೀಯ ಪ್ರೇಮ ಮತ್ತು ಜಾಗತಿಕ ಪೌರತ್ವ. ಸರಿಯಾದನ್ನು ಆಯ್ಕೆ ಮಾಡಿ ಅಂತ ಹೇಳ್ತಾರೆ.
ಮೂವತ್ತನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಯಾವುದು ಅಂದ್ರೆ ಆಪ್ಷನ್ ಒಂದು, ಎ, ಸಿ ಮತ್ತು ಇ ಮಾತ್ರ ಸರಿ.
ಇನ್ನು ಮೂವತ್ತೊಂದನೇ ಪ್ರಶ್ನೆಗೆ ನಾವು ಹೋಗುವ. ಮೂವತ್ತೊಂದನೆಯ ಪ್ರಶ್ನೆ ಬಂದಿದೆ. ಮೂವತ್ತೊಂದನೇ ಪ್ರಶ್ನೆ ಏನಿದೆ ಅಂತಂದ್ರೆ ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಹೊಂದಿಸಿ ಬರೆಯಿರಿ. ಇಲ್ಲಿ ದೃಶ್ಯ ಕಲಿಕಾರ್ಥಿಗಳು, ಚಲನಾಕ್ರಮದಿಂದ ಕಲಿಯುವಂತ ಕಲಿಕಾರ್ಥಿಗಳು, ಸಹಪಾಠಿ ಅಧ್ಯಾಪನ, ಒಳಗೊಳ್ಳುವಿಕೆ ಅಥವಾ ಅಂತರ್ಗತ ಶಿಕ್ಷಣ ಅಂತ ಇದೆ. ಇಲ್ಲಿ ಯಾವ್ಯಾವ್ದಕ್ಕೆ ಯಾವ್ಯಾವ್ದು ಹೊಂದುತ್ತೆ ಅದನ್ನ ನೀವು ಆ, ಹೊಂದಿಸಿ ಬರೀಬೇಕು. ಅದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂದ್ರೆ ಮೂವತ್ತೊಂದನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ನಾಲ್ಕು, ಒಂದನೇದಕ್ಕೆ ಎರಡು. ದೃಶ್ಯ ಕಲಿಕಾರ್ಥಿಗಳು ಅಂದ್ರೆ ರೇಖಾಚಿತ್ರಗಳು ಮತ್ತು ನಕಾಶೆಗಳಿಂದ ಪ್ರಯೋಜನ ಪಡೆಯೋದು. ಚಲನಾಕ್ರಮದಿಂದ ಕೈನೆಸ್ಥೆಟಿಕ್ ಕಲಿಕಾರ್ಥಿಗಳು ಅಂತಂದ್ರೆ ಕೈಯಿಂದ ಮಾಡುವ ಚಟುವಟಿಕೆಗಳಿಗೆ ಆದ್ಯತೆ ನೀಡೋರು. ಸಹಪಾಠಿ ಅಧ್ಯಾಪನ ಅಂತಂದ್ರೆ ವಿದ್ಯಾರ್ಥಿಗಳು ಪರಸ್ಪರರಿಂದ ಕಲಿತಾರೆ. ಒಳಗೊಳ್ಳುವಿಕೆ ಅಥವಾ ಅಂತರ್ಗತ ಶಿಕ್ಷಣ ಅಂದ್ರೆ ತರಗತಿಯಲ್ಲಿನ ವೈವಿಧ್ಯತೆಯನ್ನ ಇದು ತಿಳಿಸುತ್ತೆ. ಸೊ ಇದು ಮೂವತ್ತೊಂದನೇ ಪ್ರಶ್ನೆಗೆ ಆಪ್ಷನ್ ನಾಲ್ಕು ಸರಿಯಾಗಿರುವಂತಹ ಉತ್ತರ. ಇನ್ನು ಮೂವತ್ತೆರಡನೇ ಪ್ರಶ್ನೆಗೆ ನಾವು ಹೋಗುವ. ಯೋಜನಾ ಆಧಾರಿತ ಮೌಲ್ಯಮಾಪನವನ್ನು ಬಳಸುವುದರ ಪ್ರಯೋಜನಗಳೇನು ಅಂತ ಕೇಳ್ತಾರೆ. ವಾಸ್ತವಾಂಶಗಳ ನೆನಪಿನಲ್ಲಿ ಇಟ್ಟುಕೊಳ್ಳುವ ಮಹತ್ವ, ವಿಮರ್ಶಾತ್ಮಕ ಚಿಂತನೆಗಳನ್ನು ಮತ್ತು ಸಮಸ್ಯೆ ಪರಿಹಾರ ಕೌಶಲ್ಯಗಳನ್ನು ವರ್ಧಿಸುತ್ತದೆ, ಮೌಲ್ಯಮಾಪನಕ್ಕೆ ವ್ಯಯ ಮಾಡುವ ಸಮಯವನ್ನು ಕಡಿಮೆ ಮಾಡುತ್ತೆ, ಬಹು ಆಯ್ಕೆಯ ಪ್ರಶ್ನೆಗಳನ್ನು ಅನ್ವಯಿಸುವಲ್ಲಿ ಸುಲಭತೆ ಇದೆ ಅಂತ ಹೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂದ್ರೆ ಆಪ್ಷನ್ ಎರಡು, ವಿಮರ್ಶಾತ್ಮಕ ಚಿಂತನೆಯನ್ನು ಮತ್ತು ಸಮಸ್ಯೆ ಪರಿಹಾರ ಕೌಶಲ್ಯಗಳನ್ನು ಅದು ವರ್ಧಿಸುತ್ತದೆ ಅನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಎರಡನೇದು ಸರಿಯಾಗಿರುವಂತಹ ಉತ್ತರ ಆಗಿದೆ. ಮೂವತ್ತ್ ಮೂರನೇ ಪ್ರಶ್ನೆ ಬಂದಿದೆ. ಫ್ಲಿಪ್ಡ್ ತರಗತಿ ಕೊಠಡಿಗಳು ಸಾಮಾನ್ಯವಾಗಿ ಏನನ್ನ ಒಳಗೊಂಡಿರ್ತವೆ ಅಂತ ಕೇಳ್ತಾರೆ. ಫ್ಲಿಪ್ಡ್ ತರಗತಿ ಕೊಠಡಿಗಳು ಏನನ್ನ ಒಳಗೊಂಡಿರ್ತವೆ? ಶಿಕ್ಷಕರು ಬೋಧನಾ ವಿಡಿಯೋಗಳನ್ನು ರೆಕಾರ್ಡ್ ಮಾಡುತ್ತಾರೆ ಮತ್ತು ಸಮಸ್ಯೆಗಳನ್ನು ಅಭ್ಯಾಸ ಮಾಡಿ ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಳ್ತಾರೆ. ತರಗತಿಯಲ್ಲಿ ನಿಯೋಜನೆಗಳನ್ನು ಪೂರ್ಣಗೊಳಿಸುವುದು ಮತ್ತು ಮನೆಯಲ್ಲಿ ವಿಡಿಯೋಗಳನ್ನು ನೋಡುವುದು, ಸಾಂಪ್ರದಾಯಿಕ ಉಪನ್ಯಾಸ ಆಧಾರಿತ ಬೋಧನೆ, ಯಾವುದೇ ತರಗತಿ ಚಟುವಟಿಕೆಗಳಿಲ್ಲದ ಆನ್ಲೈನ್ ಮೌಲ್ಯಮಾಪನ ಅಂತ ಹೇಳ್ತಾರೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂದ್ರೆ ಆಪ್ಷನ್ ಎರಡು, ತರಗತಿಯಲ್ಲಿ ನಿಯೋಜನೆಗಳನ್ನು ಪೂರ್ಣಗೊಳಿಸುವುದು ಮತ್ತು ಮನೆಯಲ್ಲಿ ವಿಡಿಯೋಗಳನ್ನು ನೋಡುವುದು. ಇದು ಫ್ಲಿಪ್ಡ್ ತರಗತಿ ಕೊಠಡಿಗಳು ಒಳಗೊಂಡಿರ್ತಕ್ಕಂಥದ್ದು. ಇನ್ನು ಮೂವತ್ನಾಲ್ಕನೇ ಪ್ರಶ್ನೆ ಹೋಗುವ. ಗಣಕಯಂತ್ರ ಆಧಾರಿತ ಪರೀಕ್ಷೆಯು ಸಿ ಬಿ ಟಿ ಒಳಗೊಂಡಿರುವ ಹಂತಗಳನ್ನ ಅನುಕ್ರಮಗೊಳಿಸಿ ಅಂತ ಕೇಳ್ತಾರೆ. ಪರೀಕ್ಷಾ ಸ್ವರೂಪ ವಿನ್ಯಾಸ, ಪ್ರಶ್ನೆಗಳ ರಚನೆ, ವೇದಿಕೆಗಳು, ತಂತ್ರಜ್ಞಾನವನ್ನು ಆಯ್ಕೆ ಮಾಡೋದು, ಪರೀಕ್ಷೆಯ ಉದ್ದೇಶಗಳನ್ನು ವ್ಯಾಖ್ಯಾನಿಸೋದು. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂತಂದ್ರೆ ಆಪ್ಷನ್ ಎರಡು. ಮೊದಲಿಗೆ ಏನ್ ಮಾಡ್ಬೇಕು ಅಂದ್ರೆ ಪರೀಕ್ಷೆಯ ಉದ್ದೇಶಗಳನ್ನು ವ್ಯಾಖ್ಯಾನ ಮಾಡಬೇಕು, ಅದಾದ ನಂತರ ಪ್ರಶ್ನೆಗಳ ರಚನೆ ಮಾಡಬೇಕು, ಅದಾದ ನಂತರ ಪರೀಕ್ಷಾ ಸ್ವರೂಪದ ವಿನ್ಯಾಸ ಮಾಡಬೇಕು, ಕೊನೆಗೆ ನಾಲ್ಕನೇದು ಯಾವುದು ಅಂತಂದ್ರೆ ವೇದಿಕೆಗಳು ಅಥವಾ ತಂತ್ರಜ್ಞಾನವನ್ನು ಆಯ್ಕೆ ಮಾಡ್ಕೊಳ್ಳೋದು. ಸೊ ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ. ಇನ್ನು ಮೂವತ್ತೈದನೇ ಪ್ರಶ್ನೆಗೆ ನಾವು ನೇರವಾಗಿ ಹೋಗುವ. ಮೂವತ್ತೈದನೇ ಪ್ರಶ್ನೆ ಬಂದಿದೆ. ಕ್ರೋಧ, ಸಂತೋಷ, ಭಯ, ಅಸೂಯೆ ಅಂದ್ರೆ ಇಲ್ಲಿ ಭಾವನೆಗಳನ್ನ ಕೊಟ್ಟಿದ್ದಾರೆ. ಪಟ್ಟಿ ಒಂದರಲ್ಲಿ ಭಾವನೆಗಳನ್ನ ಕೊಟ್ಟಿದ್ದಾರೆ, ಪಟ್ಟಿ ಎರಡರಲ್ಲಿ ಅದರ ಚಿಹ್ನೆಗಳನ್ನ ಕೊಟ್ಟಿದ್ದಾರೆ. ಸೊ ಇದು ಮೂವತ್ತೈದನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಯಾವುದು ಅಂತಂದ್ರೆ ಆಪ್ಷನ್ ಮೂರು ಸರಿಯಾಗಿರುವಂತಹ ಉತ್ತರ. ಮೂವತ್ತಾರನೇ ಪ್ರಶ್ನೆ ಬಂದಿದೆ. ಸಕಾರಾತ್ಮಕ ದೃಷ್ಟಿಕೋನದ ಪ್ರಮುಖ ಲಕ್ಷಣ ಯಾವುದು ಅಂತ ಕೇಳ್ತಾರೆ. ಸರಿಯಾಗಿರುವಂತಹ ಉತ್ತರ ಇದಕ್ಕೆ ಆಪ್ಷನ್ ಮೂರು. ಆಪ್ಷನ್ ಮೂರು, ಅಸ್ತಿತ್ವದಲ್ಲಿರುವಂತಹ ಉದ್ದೇಶಗಳು, ಮಾಪನ ಮಾಡಬಹುದಾದ ವಸ್ತುಸ್ಥಿತಿಗಳು ಮತ್ತು ಕಾನೂನುಗಳನ್ನು ನಿರ್ವಹಿಸುವ ವಿದ್ಯಮಾನಗಳಲ್ಲಿ ನಂಬಿಕೆ, ಇದು ಸಕಾರಾತ್ಮಕ ದೃಷ್ಟಿಕೋನದ ಪ್ರಮುಖ ಲಕ್ಷಣ. ಇನ್ನು ಮೂವತ್ತೇಳನೇ ಪ್ರಶ್ನೆಗೆ ಹೋಗುವ. ಮೂವತ್ತೇಳನೇ ಪ್ರಶ್ನೆ ಇಲ್ಲಿ ಮಾದರಿಗಳನ್ನು ಕೊಟ್ಟಿದ್ದಾರೆ, ಈ ಕಡೆ ಅದಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಯಾವುದು ಯಾವ ಮಾದರಿ ಅಂತ ನೀವು ಹೊಂದಿಸಬೇಕು. ಮೂವತ್ತೇಳನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಯಾವುದು ಅಂದ್ರೆ ಆಪ್ಷನ್ ಮೂರು. ಮೂವತ್ತೇಳನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಮೂರು. ಇನ್ನು ಮೂವತ್ತೆಂಟನೇ ಪ್ರಶ್ನೆಯನ್ನು ನೋಡ್ತಾ ಹೋಗುವ. ಮಾದರಿಯನ್ನು ಆಯ್ಕೆ ಮಾಡುವಲ್ಲಿ ಸರಿಯಾದ ಅನುಕ್ರಮವನ್ನು ಕೆಳಗಿನವುಗಳಲ್ಲಿ ಯಾವುದು ಪ್ರತಿನಿಧಿಸುತ್ತೆ ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಒಂದು. ಆಪ್ಷನ್ ಒಂದು ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ಮೂವತ್ತೊಂಬತ್ತನೆಯ ಪ್ರಶ್ನೆಗೆ ನಾವು ಹೋಗುವ. ಸಮಾಜ ವಿಜ್ಞಾನ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಈ ಕೆಳಗಿನ ಯಾವ ಸ್ವರೂಪಣಾ ಶೈಲಿಯನ್ನು ಸಾಮಾನ್ಯವಾಗಿ ಬಳಸಲಾಗುತ್ತೆ ಅಂತ ಹೇಳ್ತಾರೆ. Modern Language Association, Chicago Turabian, American Psychological Association, Institute of Electrical and Electronic Engineers ಅಂತ ಇದೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂದ್ರೆ ಆಪ್ಷನ್ ಮೂರು, ಅಮೆರಿಕನ್ ಸೈಕಾಲಜಿಕಲ್ ಅಸೋಸಿಯೇಷನ್ ಅನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ನಾವು ನಲವತ್ತನೆಯ ಪ್ರಶ್ನೆಗೆ ಹೋಗುವ. ಸಂಶೋಧನಾ ವಿಧಾನಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆ ಇದೆ. ಒಂದು ಕಂಪನಿಯ ಮಾರಾಟಗಾರನಿಗೆ ಉನ್ನತ ದರ್ಜೆಯ ಕೈಗಡಿಯಾರ ತನ್ನ ಜಾಹೀರಾತು ಮತ್ತು ಮಾರಾಟ ಪ್ರಚಾರದ ಅಭಿಯಾನವನ್ನು ಉನ್ನತ ದರ್ಜೆಯ ಕೈಗಡಿಯಾರಗಳಿಗೆ ವಿನ್ಯಾಸಗೊಳಿಸಲು ಉನ್ನತ ದರ್ಜೆಯ ಮತ್ತು ಐಷಾರಾಮಿ ಉತ್ಪನ್ನಗಳನ್ನು ಖರೀದಿಸುವ ಜನಸಂಖ್ಯೆಯ ಸಮಗ್ರ ವಿವರದ ಅಗತ್ಯವಿದ್ದರೆ ಯಾವ ರೀತಿಯ ಸಂಶೋಧನಾ ವಿಧಾನವನ್ನು ಬಳಸಲಾಗುತ್ತೆ ಅಂತ ಕೇಳ್ತಾರೆ. ಸರಿಯಾಗಿರುವಂತಹ ಉತ್ತರ ಇದಕ್ಕೆ ಆಪ್ಷನ್ ಎರಡು, ವಿವರಣಾತ್ಮಕ ವಿಧಾನ. ನಲವತ್ತನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಎರಡನೇದು. ಕೆಳಗಿನ ಉದ್ಧೃತ ಭಾಗವನ್ನು ಗಮನವಿಟ್ಟು ಓದಿರಿ ಹಾಗೂ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ಹೇಳ್ತಾರೆ. ಇದನ್ನು ನೀವು ಓದ್ಕೊಳ್ಳಿ, ಇದಕ್ಕೆ ನಾವು ಉತ್ತರವನ್ನು ನೇರವಾಗಿ ಹೇಳ್ತಾ ಹೋಗ್ತೀನಿ. ನಲವತ್ತೊಂದನೇ ಪ್ರಶ್ನೆ ನಲವತ್ತೊಂದನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಯಾವುದು ಅಂತಂದ್ರೆ ನಾಗರಿಕತೆಯ ಪ್ರಗತಿಯಲ್ಲಿ ಪುಸ್ತಕಗಳು ಯಾವ ರೀತಿ ನೆರವಾಗುತ್ತವೆ? ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಒಂದು, ಹಳೆಯ ಪುಸ್ತಕಗಳನ್ನು ಆಧರಿಸಿ ಹೊಸ ಜ್ಞಾನವನ್ನು ಪಡೆಯಲಾಗುತ್ತೆ. ಇನ್ನು ನಲವತ್ತೆರಡನೆಯ ಪ್ರಶ್ನೆ, ಒಂದು ದೇಶವು ಪ್ರಕಾಶಿಸಿದ ಉತ್ತಮ ಗುಣಮಟ್ಟದ ಪುಸ್ತಕಗಳು ಏನನ್ನು ಸೂಚಿಸುತ್ತವೆ? ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಅಂತಂದ್ರೆ ಆಪ್ಷನ್ ಎರಡು, ಅದು ಪ್ರಗತಿಪರ ನಾಗರಿಕತೆಯನ್ನು ಹೊಂದಿದೆ ಎಂದು. ನೋಡಿ. ಇನ್ನು ನಲವತ್ಮೂರನೇ ಪ್ರಶ್ನೆ, ಎಂದಿಗೂ ನಿರಾಶೆಗೊಳಿಸದ ಸ್ನೇಹಿತರು ಎಂದು ಕರೆಯಲಾಗಿದೆ ಅಂತ ಕೇಳ್ತಾರೆ. ಸರಿಯಾಗಿರುವಂತಹ ಉತ್ತರ ಪುಸ್ತಕಗಳು ವ್ಯಕ್ತಿಗಳನ್ನು ಕೈ ಬಿಡೋದಿಲ್ಲ, ಒಂದು ಸರಿಯಾಗಿರುವಂತಹ ಉತ್ತರ. ಎಂದಿಗೂ ನಿರಾಶೆಗೊಳಿಸದ ಸ್ನೇಹಿತರು ಎಂದು ಯಾರನ್ನು ಕರೆಯಲಾಗಿದೆ ಅಂತಂದ್ರೆ ಪುಸ್ತಕಗಳು ವ್ಯಕ್ತಿಗಳನ್ನ ಎಂದಿಗೂ ಕೈ ಬಿಡೋದಿಲ್ಲ. ಇನ್ನು ನಲವತ್ನಾಲ್ಕನೇ ಪ್ರಶ್ನೆ, ಕೆಳಗಿನ ಯಾವುದನ್ನು ಅದೃಷ್ಟದ ಲಕ್ಷಣವೆಂದು ವರ್ಣಿಸಲಾಗಿದೆ? ಕೆಳಗಿನ ಯಾವುದನ್ನು ಅದೃಷ್ಟದ ಲಕ್ಷಣವೆಂದು ವರ್ಣಿಸಲಾಗಿದೆ? ಸರಿಯಾಗಿರುವಂತಹ ಉತ್ತರ ಇದಕ್ಕೆ ಆಪ್ಷನ್ ನಾಲ್ಕು, ಪುಸ್ತಕಗಳ ಬಗ್ಗೆ ವಿಶೇಷ ಮನೋಭಾವ ಹೊಂದಿರುವುದು, ಇದು ಅದೃಷ್ಟದ ಲಕ್ಷಣ. ಇನ್ನು ನಲವತ್ತೈದನೇ ಪ್ರಶ್ನೆ, ಲೇಖಕನ ದೃಷ್ಟಿಯಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಪುಸ್ತಕ ಓದುವುದರಿಂದ ಪಡೆಯುವ ಜ್ಞಾನ ಮತ್ತು ಆನಂದದ ವಿವರಣೆಯಾಗಿದೆ? ನಾವು ಹೆಚ್ಚು ಜ್ಞಾನ ಮತ್ತು ಕಡಿಮೆ ಆನಂದವನ್ನು ಪಡೆಯುತ್ತೇವೆ. ನಾವು ಹೆಚ್ಚು ಆನಂದ ಮತ್ತು ಕಡಿಮೆ ಜ್ಞಾನವನ್ನು ಪಡೆಯುತ್ತೇವೆ. ನಾವು ಜ್ಞಾನ ಮತ್ತು ಆನಂದಗಳೆರಡನ್ನೂ ಸಮ ಪ್ರಮಾಣದಲ್ಲಿ ಪಡೆಯುತ್ತೇವೆ. ಸರಿಯಾಗಿರುವಂತಹ ಉತ್ತರ ಇದಕ್ಕೆ ನಲವತ್ತೈದನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ನಾಲ್ಕು, ಸಿ ಮಾತ್ರ. ಇನ್ನು ಕೆಳಗಿನವುಗಳಲ್ಲಿ ಯಾವ ಪದವು ಇಬ್ಬರು ವ್ಯಕ್ತಿಗಳ ನಡುವೆ ಸಂದೇಶ ಕಳುಹಿಸುವ ಮತ್ತು ಸ್ವೀಕರಿಸುವ ಸಂವಹನವನ್ನು ವಿವರಿಸುತ್ತದೆ ಅಂತ ಕೇಳ್ತಾರೆ. ಸರಿಯಾಗಿರುವಂತಹ ಉತ್ತರ ಇದಕ್ಕೆ ಡಯಾಡಿಕ್ ಅನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ, ಡಯಾಡಿಕ್. ಕೆಳಗಿನವುಗಳಲ್ಲಿ ಯಾವುವು ಸಂವಹನದ ಸಾಮಾನ್ಯ ವರ್ಗೀಕರಣವಾಗಿವೆ? ದೃಶ್ಯಶಾಸ್ತ್ರ, ಜ್ಞಾನ ಮೀಮಾಂಸೆ, ಆಂಗಿಕ ಭಾಷೆ, ಧ್ವನಿಶಾಸ್ತ್ರ, ಸ್ಪರ್ಶ ಸಂವೇದನೆ. ಕೆಳಗೆ ನೀಡಲಾಗಿರುವ ಆಯ್ಕೆಗಳಿಂದ ಸರಿಯಾದ ಉತ್ತರ ಆರಿಸಿರಿ ಅಂತ ಕೇಳ್ತಾರೆ. ಸರಿಯಾಗಿರುವಂತಹ ಉತ್ತರ ಇದಕ್ಕೆ ಆಪ್ಷನ್ ಮೂರು, ಸಿ, ಡಿ ಮತ್ತು ಇ ಮಾತ್ರ. ಸಿ, ಡಿ ಮತ್ತು ಇ ಮಾತ್ರ. ಇನ್ನು ಸಾನ್ನಿಧ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆ ಇದೆ, ಪ್ರಾಕ್ಸಿಮಿಕ್ಸ್ಗೆ ಸಂಬಂಧಪಟ್ಟಂಗೆ ಪ್ರಶ್ನೆ ಇದೆ. ಸಂವಹನದಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಸಾನ್ನಿಧ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಿದೆ? ಮುಖದ ಅಭಿವ್ಯಕ್ತಿಗಳು, ಜನಸಂದಣಿ, ಪ್ರಾದೇಶಿಕತೆ, ವೈಯಕ್ತಿಕ ವಲಯ, ದೃಷ್ಟಿ ಸಂಪರ್ಕ, ಐ ಕಾಂಟ್ಯಾಕ್ಟ್. ಕೆಳಗೆ ನೀಡಲಾಗಿರುವ ಆಯ್ಕೆಗಳಿಂದ ಸರಿಯಾದ ಉತ್ತರ ಆರಿಸಿ ಅಂತ ಹೇಳ್ತಾರೆ. ಸರಿಯಾಗಿರುವಂತಹ ಉತ್ತರ ಇದಕ್ಕೆ ಆಪ್ಷನ್ ಎರಡು, ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ, ಬಿ, ಸಿ ಮತ್ತು ಡಿ ಮಾತ್ರ. ಇನ್ನು ನಲವತ್ತೊಂಬತ್ತನೇ ಪ್ರಶ್ನೆ ಹೋಗುವ, ಒಂದು ತರಗತಿಯಲ್ಲಿ ಪರಿಣಾಮಕಾರಿ ಸಂವಹನಕ್ಕೆ ಪ್ರಸ್ತುತವಾಗಿರುವ ತಂತ್ರಗಳು ಯಾವುವು? ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಳ್ಳುವುದು, ಮಾತಿನಲ್ಲಿ ಸ್ಪಷ್ಟತೆ, ಶಿಕ್ಷಕ ಮತ್ತು ವಿದ್ಯಾರ್ಥಿಗಳಿಬ್ಬರು ಗಮನವಿಟ್ಟು ಕೇಳುವುದು, ಸಾಂಸ್ಕೃತಿಕ ಗುರುತುಗಳನ್ನು ಕಂಡುಹಿಡಿಯುವುದು, ಸಾಮೂಹಿಕ ಪ್ರಯತ್ನಗಳ ತಿರಸ್ಕಾರ. ಕೆಳಗೆ ನೀಡಲಾಗಿರುವ ಆಯ್ಕೆಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ ಅಂತ ಕೇಳ್ತಾರೆ. ಸರಿಯಾಗಿರುವಂತಹ ಉತ್ತರ ಇದಕ್ಕೆ ಆಪ್ಷನ್ ಒಂದು, ಎ, ಬಿ ಮತ್ತು ಸಿ ಮಾತ್ರ. ಎ, ಬಿ ಮತ್ತು ಸಿ ಮಾತ್ರ. ಇನ್ನು ಕೊನೆಯ ಪ್ರಶ್ನೆ ಐವತ್ತನೇ ಪ್ರಶ್ನೆ, ಸಂವಹನದಲ್ಲಿ ಪಾಲ್ಗೊಂಡಿರುವ ಕೇಳುಗರ ವಿಧಗಳು ಕೊಟ್ಟಿದ್ದಾರೆ, ಆಮೇಲೆ ಅವರ ಲಕ್ಷಣಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಸರಿಯಾಗಿರುವಂತಹ ಉತ್ತರ ಯಾವುದು ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಎರಡು, ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ. ಎಸ್ ಆತ್ಮೀಯರೇ, ಇದಿಷ್ಟು KSET ಸಾಮಾನ್ಯ ಜ್ಞಾನ ಪತ್ರಿಕೆಗೆ ಸಂಬಂಧಪಟ್ಟಂತೆ ಸರಿಯಾಗಿರುವಂತಹ ಉತ್ತರಗಳು. ಇವು ಅಫಿಷಿಯಲ್ ಕೀ ಉತ್ತರಗಳಲ್ಲ, ನಮ್ಮ ಟೀಮ್ನವರು ರೆಡಿ ಮಾಡಿಕೊಟ್ಟಿರ್ತಕ್ಕಂಥ ಉತ್ತರಗಳಾಗಿವೆ. ಇವುಗಳಿಗೆ ಸಂಬಂಧಪಟ್ಟಂತೆ ಸಮಗ್ರ ವಿವರಣೆಯನ್ನ ನಾವು ಮುಂದಿನ ತರಗತಿಗಳಲ್ಲಿ ಕೊಡ್ತೀವಿ. ಸೊ ಯಾರೆಲ್ಲ ಇವತ್ತಿನ ತರಗತಿಗೆ ಹಾಜರಾಗಿದ್ರೆ ನಿಮ್ಮೆಲ್ಲರಿಗೂ ತುಂಬಾ ಹೃದಯ ಧನ್ಯವಾದ ತಿಳಿಸ್ತಾ ಇವತ್ತಿನ ತರಗತಿನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.